ಕರ್ನಾಟಕದಲ್ಲಿ O C ಸಮಸ್ಯೆ ನಿರಂತರವಾಗಿ ನಡೀತಾನೆ ಇದೆ, ಎಲ್ಲರಿಗೂ ತಿಳಿದಿರೋದೆ. ಕಳೆದ ಆರು ತಿಂಗಳಿಂದ ಇದೊಂದು ವಿಚಾರನ ಇಟ್ಕೊಂಡು ಹೈರಾಣ ಮಾಡಕ್ ಬಿಟ್ಟಿದ್ದಾರೆ ಕರ್ನಾಟಕದಲ್ಲಿ. O C O C O C Supreme Court Supreme Court obey the Supreme Court order, obey the Supreme Court order. ಏನೋ ಮಾಡಿಬಿಟ್ರೆ ಏನು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗ್ಬಿಡ್ತದೆ, ಸುಪ್ರೀಂ ಕೋರ್ಟ್ ನಮ್ಮನ್ನು ನೇಣಿಗೆ ಹಾಕ್ಬಿಡ್ತಾರೆ, ಕರೆಂಟ್ ಕೊಟ್ಬಿಟ್ರೆ ಇನ್ನೇನು ಮುಗಿಸೇ ಬಿಡ್ತಾರೆ, ಸುಪ್ರೀಂ ಕೋರ್ಟೇ ಜಡ್ಜ್ಮೆಂಟ್ ಕೊಟ್ಬಿಡುತ್ತೆ, ನೀವು ಒಂದೇ ಒಂದು ಯೂನಿಟ್ ಕೊಟ್ಟರೆ, ಒಂದೇ ಒಂದು ಕಿಲೋವಾಟ್ ಲೋಡ್ ಕೊಟ್ಬಿಟ್ರೆ ನಿಮ್ಮನ್ನು ತಗೊಂಡೋಗ್ಬಿಟ್ಟು ನೇಣು ಹಾಕ್ಬಿಡ್ತಾರೆ, ಮರಣದಂಡನೆ ಶಿಕ್ಷೆ ಕೊಟ್ಬಿಡ್ತಾರೆ ಅನ್ನೋಷ್ಟು ಮಟ್ಟಿಗೆ ಭೂತ ಬಂತು ಭೂತ ಅನ್ನುವ ಮಟ್ಟಕ್ಕೆ ಇವತ್ತು ಏನು ಕರ್ನಾಟಕ ಸರ್ಕಾರ ಆಗಿರ್ಬೋದು ಅಥವಾ ಐದು ಕಂಪನಿಗಳಾಗಿರ್ಬೋದು, ಏನು ಇದೊಂದು ಒಂದು ಇದೇನು ಭೂತ ಬಂತು ಭೂತ ಅನ್ನೋ ಥರ ಮಾಡಿ ಇಟ್ಟಿದ್ದೀರಲ್ಲ. ಇವತ್ತು ನಾವು ಹಿಂದೂಪುರಲ್ಲಿ ಇದ್ದೀವಿ. ಇದೊಂದು ಸರ್ವೆ ಮಾಡೋಣ ಅಂತಲೇ ಹಿಂದೂಪುರಕ್ಕೆ ಬಂದ್ವಿ. ಹಿಂದೂಪುರಲ್ಲಿ ಬಂದರೆ ಇಲ್ಲಿ ಆಫೀಸರ್ಸು, ಲಿಟ್ರಲಿ ಆಫೀಸರ್ಸು ಸರ್, ಯಾರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ ಮಾತಾಡ್ಸಿದ್ದೀವಿ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾತಾಡ್ಸಿದ್ರೆ ಅವ್ರು ಹೇಳ್ತಾರೆ O C ಅಂದರೆ ಏನು ಅಂತ. ಸರ್ ಇದರ Occupation Certificate ಸರ್ ಅಂದರೆ Occupation Certificate ಆ ಥರದ್ದು ನಾನು ಹೆಸರೇ ಕೇಳಿಲ್ಲ ಅಂತ ಹೇಳ್ತಾರೆ. ನೀವು ನೋಡ್ಬೋದು ನೋಡಿ ಅಲ್ಲಿ A P S D P C L, ನಾವು ಇವತ್ತು ಹಿಂದೂಪುರಲ್ಲಿ ಇದ್ದೀವಿ. ಅಸಿಸ್ಟೆಂಟ್ ಅಕೌಂಟ್ಸ್ ಆಫೀಸರ್ ವಾರಿ ಕಾರ್ಯಾಲಯ ಇಲ್ಲಿ ನೋಡ್ಬೋದು. Southern Power Distribution Company Limited, ಮೇಲ್ಗಡೆ ಎ ಡಬ್ಲ್ಯೂ ಆಫೀಸ್ ಇದೆ, ಕೆಳಗಡೆ ಅಕೌಂಟ್ ಸೆಕ್ಷನ್ ಇದೆ. ಓಕೆನಾ? ಇವತ್ತು ನಾವು ಹಿಂದೂಪುರಲ್ಲಿ ಇದ್ದೀವಿ. ಇಲ್ಲಿ ಬಂದು ಕೇಳಿದರೆ ನಿಜವಾಗ್ಲೂ ಆಶ್ಚರ್ಯ ಆಯಿತು. ಇವತ್ತಿನವರೆಗೂ O C ಅನ್ನೋ ಪದನೇ ಕೇಳಿಲ್ಲ ಆಂಧ್ರ ಪ್ರದೇಶದ ಹಿಂದೂಪುರದಲ್ಲಿ. ಇದೇನು ಹಿಂದೂಪುರ ಏನು ಕಮ್ಮಿ ಅಲ್ಲ, ಜಿಲ್ಲೆ ಇದು. ಹಿಂದೂಪುರ ಜಿಲ್ಲೆಯಲ್ಲಿದ್ದೀವಿ. ಜಿಲ್ಲೆಯಲ್ಲಿರುವಂಥ ಅಧಿಕಾರಿಗಳಿಗೆ, ಜಿಲ್ಲೆನಲ್ವ ಇದು, ಹಿಂದೂಪುರ ಜಿಲ್ಲೆನೇ ತಾನೆ?
ಇಲ್ಲ, ಜಿಲ್ಲೆ ತಾಲೂಕು.
ಹಿಂದೂಪುರ ತಾಲೂಕು, ಸರಿ, ಹಿಂದೂಪುರ ತಾಲೂಕಾ, ಸಾರಿ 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 ಜಿಲ್ಲೆ ಅನ್ಕೊಂಡು ಅನಂತಪುರ ಜಿಲ್ಲೆ, ಸಾರಿ ಅನಂತಪುರ ಜಿಲ್ಲೆಯ,
ಹ್ಞೂ, ಅನಂತಪುರ ಅಲ್ಲ, ಸತ್ಯಸಾಯಿ ಜಿಲ್ಲೆ.
ಓ ಇವಾಗ ಚೇಂಜ್ ಆಯ್ತಲ್ಲ, ಕ್ಷಮಿಸಿ ಮಾಹಿತಿಯ ಕೊರತೆ. ಸತ್ಯಸಾಯಿ ಜಿಲ್ಲೆಯ ಹಿಂದೂಪುರ ತಾಲೂಕಿನ ಒಂದು ದೊಡ್ಡ ಸಿಟಿಲಿ ಇದ್ದೀವಿ. ನಮ್ಮ ಬೆಂಗಳೂರಿಗೆ ಕೇವಲ ನೂರೈವತ್ತು ಕಿಲೋಮೀಟರ್ ದೂರದಲ್ಲಿ ಇದೀವಿ ಅಷ್ಟೇ, ಜಾಸ್ತಿ ದೂರ ಇಲ್ಲ. ಇಲ್ಲಿಂದ ಮೂವತ್ತು ಕಿಲೋಮೀಟರ್ ದಾಟಿದ್ರೆ ಬಾಗೇಪಲ್ಲಿ ಬರುತ್ತೆ, ಮೂವತ್ತೇ ಕಿಲೋಮೀಟರ್ ಬಾಗೇಪಲ್ಲಿ ಬರುತ್ತೆ.
ಗೋರ್ ಗೌರಿಬಿದನೂರು ಇಂಡಸ್ಟ್ರಿಯಲ್ ಸಿಗುತ್ತೆ.
ಇನ್ನೇ ಇನ್ನೇನು ಕರ್ನಾಟಕಕ್ಕೇನು ಸಾವಿರ ಕಿಲೋಮೀಟರ್ ಏನು ದೂರದಲ್ಲಿ ಇಲ್ಲ ಹಿಂದೂಪುರ, ಹೌದಾ? ಬರೀ ಮೂವತ್ತು ಕಿಲೋಮೀಟರ್ ಅಂತರದಲ್ಲಿರುವಂಥ ಆಂಧ್ರ ಪ್ರದೇಶದ ಹಿಂದೂಪುರ ಅನ್ನುವ ಒಂದು ತಾಲೂಕು ಮಟ್ಟದ ಒಂದು ಕಚೇರಿ ಮುಂದೆ ನಿಂತಿದ್ದೀವಿ. ಇಲ್ಲಿ ಅಧಿಕಾರಿಗಳು ಇವತ್ತಿನವರೆಗೂ O C ಅನ್ನೋ ಪದಾನೇ ಕೇಳಿಸ್ಕೊಂಡಿಲ್ಲ ಅಂದರೆ ಇಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಏನು ನಡೀತಾ ಇದೆ ಕರ್ನಾಟಕದಲ್ಲಿ ಅಂತ. ಯಾಕಿಷ್ಟೊಂದು ಏನು ಸುಪ್ರೀಂ ಕೋರ್ಟ್ ಆರ್ಡರ್ನ ಎಲ್ಲವೂ ಹಿಂಗೆ ಶಿರಸ ವಹಿಸಿ ಯಾವುದೂ ಚಾಚು ತಪ್ಪಲಿದ್ದಂಗೆ ಕಾಪಾಡ್ಕೊಂಡು ಏನು ಸುಪ್ರೀಂ ಕೋರ್ಟ್ಗೆ ಮರ್ಯಾದೆ ಕೊಡ್ತೀರಾ ರಾಜಕಾರಣಿಗಳು? ಅಬ್ಬಾ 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 ಅಬ್ಬಾ, ಅದ್ಭುತ. ಇವತ್ತು ನಾವು ಮೊನ್ನೆ ಒಂದ್ಸರಿ ರವಿಕುಮಾರ್ ಅವ್ರನ್ನ ಕೇಳಿದ್ವಿ, ಸರ್ ನಿಮ್ಮಲ್ಲಿ ಇವತ್ತು ಒಂದು ಬೈಲ ಇದೆಯಲ್ಲ, O C without O ಸಿನ ನೀವು ಪವರ್ ಸಪ್ಲೈ ಕೊಡ್ಬೋದು ಅನ್ನೋ ಒಂದು ಬೈಲ ಇದೆಯಲ್ಲ ಸರ್, ಖಂಡಿತವಾಗ್ಲೂ ನಮ್ಮಲ್ಲಿ ಅದೇ ಬೈಲ ಇದೆ, ನಾವು ಯಾವುದೇ ಕಾರಣಕ್ಕೂ ಅದನ್ನು ಮತ್ತೆ ಇದು ಮಾಡಲ್ಲ, ಏನು O C ಬೇಕು ಅಂತ ಕೇಳಲ್ಲ, ಇದು as per Supreme Court order ಅಂತ ಹೇಳಿದ್ರು ರವಿಕುಮಾರ್ ಅವರು. ಯಾರು? ನಮ್ಮ K E R C chairman ಅವರು.
Supreme court order. ಇವತ್ತು ಸುಪ್ರೀಂ ಕೋರ್ಟ್ ಆರ್ಡರು ಯಾವ ಬೇಸ್ ಮೇಲೆ ಆಯಿತು? ಒಂದು ಯು ಪಿಯ ಒಂದು ಪ್ರಕರಣದ ಅಡಿಯಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರು O ಸಿನ ಅಪ್ಲಿಕೇಬಲ್ ಮಾಡಿ ಅಂತಾಯ್ತು. ಸರಿ, ಇವತ್ತು ನೀವೆಲ್ಲರೂ ನಿಮ್ಮ ಸರ್ಕಾರ ಆಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು ಒಂದು ಸರ್ವೆ ಮಾಡಿ. ಆ ಸರ್ವೆ ಪ್ರಕಾರ ಯು ಪಿಯಲ್ಲಿ ಆ ಸುಪ್ರೀಂ ಕೋರ್ಟ್ ಆರ್ಡರ್ನ ಒಬೆ ಮಾಡಿದಾರ ಅಂತ ಕೇಳಿ. ಸುಪ್ರೀಂ ಕೋರ್ಟ್ ಅವರು ಏನಾದರೂ ಆರ್ಡರ್ ಕೊಟ್ಟಿರೋದು ಆಸ್ ಪರ್ you ಪಿಯ ಒಂದು ಉತ್ತರ ಪ್ರದೇಶದ ಒಂದು ಕೇಸ್ನ ಆಧಾರದ ಮೇಲೆ. ಆ ಕೇಸ್ನ ಆಧಾರದ ಮೇಲೆ ಯು ಪಿಲಿ ಅದು ಅಪ್ಲಿಕೇಬಲ್ ಆಗಿದೆಯಾ, ಮಹಾರಾಷ್ಟ್ರ ಆಗಿದೆಯಾ, ಆಮೇಲೆ ಅದು ಪಂಜಾಬ್ ಆಗಿದೆಯಾ, ಹರಿಯಾಣ ಆಗಿದೆಯಾ, ಡೆಲ್ಲಿ ಆಗಿದೆಯಾ, ಕಲ್ಕತ್ತಾ ಆಗಿದೆಯಾ, ಕರ್ ಭಾರತದಲ್ಲಿರುವಂಥ ಎಲ್ಲ ರಾಜ್ಯಗಳಲ್ಲಿ ಆಗಿದೆಯಾ ಅಂತ ಒಂದೇ ಸಮೀಕ್ಷೆ ಮಾಡಿ ಸರ್, ಓಕೆನಾ? ಕರ್ನಾಟಕದಲ್ಲಿ ಮಾತ್ರ ಯಾಕೆ ಅಂತ ಇವತ್ತೆಲ್ಲರೂ ಸಾರ್ವಜನಿಕರು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗೆ ಬರ್ತಿರೋ ಫೋನ್ ಕಾಲ್ಸ್ಗಳು ಲೆಕ್ಕ ಹಾಕೊಂಡ್ರೆ ಮುಂದೊಂದು ದಿನ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಯಾರನ್ನೂ ಪ್ರೇರೇಪಿಸ್ತಾ ಇಲ್ಲ, ಯಾರಿಗೂ ಬೆಂಕಿ ಇಡೋ ಅಂತ ಕೆಲಸ ನಾನು ಮಾಡ್ತಾ ಇಲ್ಲ. ತುಂಬ ದೂರ ಇಲ್ಲ ಆ ಕಾಲ ನೋಡ್ತೀರ, ಅದನ್ನು ನಾನು ಬಾಯಲ್ಲಿ ಹೇಳ್ಬಾರ್ದು. ತುಂಬ ದೂರ ಏನಿಲ್ಲ, ನಮ್ಮ ದೇಶದ ಪಕ್ಕದಲ್ಲಿರುವಂಥ ನೇಪಾಳದಲ್ಲಿ ಏನಾಗಿದೆ ಅಂತ ಗೊತ್ತಿದೆ, ಆಯಿತಾ? ಆ ಕಾಲ ತುಂಬ ದೂರ ಹೋಗಲ್ಲ, ಖಂಡಿತವಾಗ್ಲೂ ಬಂದ್ಬಿಡುತ್ತೆ. ಎಚ್ಚೆತ್ಕೊಳ್ಳಿ. ನಿಮ್ಮ ಸ್ವಾರ್ಥಕ್ಕೆ, ನಿಮ್ಮ ಒಂದು ಹಣದ ಆಸೆಗೆ ಈ ಕೆಲಸ ಮಾಡ್ತಾ ಇದ್ದೀರಾ, ಚೆನ್ನಾಗಿ ಗೊತ್ತಿದೆ. ಇವತ್ತು ಸರ್ಕಾರ ಯಾವುದೇ ರೀತಿಯಾದ ಹಸ್ತಕ್ಷೇಪ ಮಾಡಬಾರ್ದಾಗಿರೋಂಥ ವಿಚಾರನ ಇವತ್ತು ಹಸ್ತಕ್ಷೇಪ ಸರ್ಕಾರ ನೇರವಾಗಿ ಮಾಡ್ತಾ ಇದೆ. ಕರ್ನಾಟಕ ಸರ್ಕಾರ ನೇರವಾಗಿ ಹಸ್ತಕ್ಷೇಪ ಮಾಡ್ತಾ ಇದೆ. ನಮಗೆ ಪವರ್ ಮಿನಿಸ್ಟ್ರೇ ಇಲ್ಲ, ಕರ್ನಾಟಕದಲ್ಲಿ ಪವರ್ ಮಿನಿಸ್ಟ್ರೇ ಇಲ್ಲ. ಇಂಥ ದೌರ್ಭಾಗ್ಯದ ದಿನಗಳು ಕರ್ನಾಟಕ ವಿದ್ಯುತ್ ಶಕ್ತಿ ಒಂದು ಏನು ಇಂಧನ ಇಲಾಖೆ ಯಾವತ್ತೂ ಕಂಡಿದ್ದಿಲ್ಲ. ಬಂದವರೆಲ್ಲರೂ ಒಂದಿಷ್ಟು ಏನೋ ಕೆಲಸಗಳು ಮಾಡಿ, ಅಭಿವೃದ್ಧಿ ಮಾಡಿ, ಯಾವುದೋ ಒಂದು ಹೊಸತನ ಮಾಡಿ ಹೋಗಿರೋರೆ, ಕರಪ್ಷನೂ ಮಾಡಿ ಹೋಗಿರೋರೆ, ಯಾರೇನು ಸುಮ್ಮನೆ ಹೋಗಿಲ್ಲ, ಕರಪ್ಷನೂ ಮಾಡಿದ್ದಾರೆ, ಕೆಲಸನೂ ಮಾಡಿದ್ದಾರೆ. ಆದರೆ ಜಾರ್ಜ್ ಸಾಹೇಬರು ಏನೂ ಮಾಡಲ್ಲ, ಕರಪ್ಷನೂ ಮಾಡಲ್ಲ, ಕೆಲಸನೂ ಮಾಡಲ್ಲ, ಸುಮ್ಮನೆ ತಟಸ್ಥ ಸ್ಥಿತಿ. ನಾನು ಇದಕ್ಕಿಂತ ಮುಂಚೆನೂ ಹೇಳಿದ್ದೀನಿ, ದಯವಿಟ್ಟು ನಿಮಗೆ ಕೊಡ್ತಿರೋ ಎರಡೂವರೆ ಲಕ್ಷ ರೂಪಾಯಿ ಸಂಬಳ ವೇಸ್ಟು ಸರ್, ಬಿಡ್ಬಿಡಿ ನೀವು, ಆ ಹುದ್ದೆಗೆ ಬೇಡ, ಡಿ ಕೆ ಶಿವಕುಮಾರ್ ಅವ್ರು ಒಪ್ಸಿ ಅಂತ ಇವಾಗಲೂ ಹೇಳ್ತಾ ಇದ್ದೀನಿ. ಇಲ್ಲಿ ಸ್ಮಾರ್ಟ್ ಮೀಟ್ರನ್ನ ಮತ್ತೆ ಇನ್ನೊಂದ್ಸರಿ ರಿಫ್ರೆಶ್ ಕೇಳಿದ್ವಿ, what is the smart meter, ಏನು ಸರ್ ಏನು ನಡೀತಾ ಇದೆ ಸ್ಮಾರ್ಟ್ ಮೀಟರ್ ವಿಚಾರವಾಗಿ ಅಂತ. ಸ್ಮಾರ್ಟ್ ಮೀಟರ್ ವಿಚಾರವಾಗಿ ಹೇಳ್ತಾರೆ, ನಮ್ಮಲ್ಲಿ ಯಾವುದೇ ರೀತಿಯಾದ ಚಾರ್ಜಸ್ ಇಲ್ಲ, we are giving a free. ನಾವೇ ಸ್ವಂತ ಸರ್ಕಾರಿ ಹಣದಿಂದ ಸರ್ಕಾರಿ ಯೋಜನೆ ಅಡಿಯಲ್ಲಿ ಸ್ಮಾರ್ಟ್ ಮೀಟರ್ಗಳನ್ನ ಚೇಂಜ್ ಮಾಡ್ತಾ ಇದ್ದೀವಿ, ನಾವು ಯಾವುದೇ ರೀತಿಯಾದ ಚಾರ್ಜಸ್ ಮಾಡ್ತಾ ಇಲ್ಲ. ಹೊಸ ಮೀಟರ್ಗೆ ನಮ್ಮಲ್ಲಿ ಸ್ಮಾರ್ಟ್ ಮೀಟರ್ ಕಾನ್ಸೆಪ್ಟೇ ಇಲ್ಲ, ಆ್ಯಸ್ ಪರ್ ಹಳೆ ಮೀಟರ್ಗಳನ್ನೇ ಕೊಡ್ತಾ ಇದ್ದೀವಿ. ಯಾರಾದರೂ ಡೊಮೆಸ್ಟಿಕ್ ಕನ್ಸ್ಯೂಮರ್ಸು ಅವ್ರಿಗೆ ಬೇಕು ಅಂತ ಪ್ರೀತಿಯಿಂದ ಕೇಳಿದ್ರೆ ನಾವು ಹೋಗಿ ಫ್ರೀ ಆಫ್ ಕಾಸ್ಟಲ್ಲಿ ಚೇಂಜ್ ಮಾಡ್ತಾ ಇದ್ದೀವಿ ಅಂತೀರ ಅಂತ ಹೇಳ್ತಾರೆ. ಇಲ್ಲಿ.
ವರೆಗೂ ನಾವು ಅಧಿಕಾರಿಯ ಜೊತೆಯಲ್ಲಿ ಮಾತಾಡಿರೋದನ್ನ ಟೆಲಿಕಾಸ್ಟ್ ಮಾಡ್ತೀವಿ ನಿಮ್ಮ ವಾಣಿಲಿ, ಖಂಡಿತವಾಗ್ಲೂ ಮಾಡ್ತೀವಿ. ಕೇಳಿಸ್ಕೊಳ್ಳಿ ಯಾವ ಥರ ಇದೆ ಆಂಧ್ರದಲ್ಲಿ ಅಂತ. ಇವತ್ತು ನಿಜವಾಗ್ಲೂ ದೌರ್ಭಾಗ್ಯ ಏನಂದ್ರೆ, ಸಿ ಎಂ ಅವರು ಮೀಟಿಂಗ್ ಕರಿತೀನಿ ಅಂತಾರೆ, ಐ ಮೂರನೇ ತಾರೀಕು ಅಂತಾರೆ, ಎಂಟನೇ ತಾರೀಕು ಅಂತಾರೆ, ಹನ್ನೊಂದನೇ ತಾರೀಕು ಅಂತಾರೆ, ಈ ಸರಿ ಯಾವುದು ದಸರಾಗೆ ಶುಭ ಸುದ್ದಿ ಕೊಡ್ತೀವಿ ಅಂತಾರೆ. ನೀವು ಪೇಪರ್ ಸ್ಟೇಟ್ಮೆಂಟ್ ಕೊಡ್ತೀರಾ, ಜಿ ಪ್ಲಸ್ ಟು ಕರೆಂಟ್ ಕೊಡ್ತೀವಿ ಅಂತ. ಇವತ್ತು ಆಫೀಸ್ಗಳು ಹೋಗಿ ಕೇಳಿದ್ರೆ ಜಿ ಪ್ಲಸ್ ಟುಗೆ ಇಲ್ಲ, ಆರ್ಡ್ರೇ ಆಗಿಲ್ಲ ಅಂತಾರೆ. ಇವ್ರು ನೋಡಿದ್ರೆ ಡಿ ಕೆ ಶಿವಕುಮಾರ್ ಅವರು ಊರು ತುಂಬ ನಾನು ಏನೋ ಮಾಡ್ಬಿಟ್ಟಿದ್ದೀನಿ ಸಾಧನೆ ಅನ್ನೋ ಥರ ಬೋರ್ಡ್ಗಳು ಹಾಕೊಂಡು ಓಡಾಡ್ತಾ ಇದ್ದಾರೆ. ಏನು ನಡೀತಾ ಇದೆ ಕರ್ನಾಟಕದಲ್ಲಿ? ಇಷ್ಟೊಂದು ಜಟಿಲ ಸಮಸ್ಯೆನಾ, ಇಷ್ಟೊಂದು ಪ್ರಾಬ್ಲಮ್ಮ? ಏನು ಈ ಅಂತ ಏನು ಮಹಾ ನಿಮ್ಮ ಅಧಿಕಾರಿಗಳು ಏನು ಬ್ರಹ್ಮಾಂಡ ಮಹಾಜ್ಞಾನಿಗಳಾಗಿದ್ರೆ ಇಲ್ಲಿವರೆಗೆ ಅದಕ್ಕೊಂದು ಸೊಲ್ಯೂಷನ್ ಕೊಡಬೇಕಾಗಿತ್ತಲ್ಲ, ಯಾಕೆ ಕೊಟ್ಟಿಲ್ಲ ನಿಮ್ಮ ಅಧಿಕಾರಿಗಳು? ಯಾವ ಅಧಿಕಾರಿ ಅವರು? C S A C S ಏನು ಮಿನಿಸ್ಟ್ರಾ, ಅಥವಾ NammaBESCOM ಎಂ ಡಿ ಅವರ, ಅಥವಾ ಬೆಸ್ಕಾಂ ಡಿ ಟಿ ಅವರ? ಯಾರು ನಿಮ್ಗೆ ಸಲಹೆ ಕೊಡಬೇಕು? ಏನಂಥದ್ದು ನಾವು ಕೇಳ್ತಿರೋದೇನು, ನಾಲ್ಕರ ಮುಂಚೆ ಅಂದರೆ ಏಪ್ರಿಲ್ಗಿಂತ ಮುಂಚೆ ಆಗಿರುವಂತಹ ಏನು ದುಡ್ಡು ಕಟ್ಟಿರುವಂತಹ ಬಿಲ್ಡಿಂಗ್ಗಳಿಗೆ ದಯವಿಟ್ಟು ಕರೆಂಟ್ ಕೊಡಿ ಅಂತ. ಇನ್ನೇನು ಕೇಳ್ಬಿಟ್ಟಿದ್ದಾರೆ, ಕೇಳಬಾರ್ದನ್ನು ಮುಂದೆ ಇಂಪ್ಲಿಮೆಂಟ್ ಮಾಡ್ತೀರಾ ಮಾಡಿ. ಅದು ಬಿಟ್ಟು ಫೈನ್ ಒಟ್ಟಲ್ಲಿ ದುಡ್ಡು ಮಾಡುವ ಅಜೆಂಡಾ. ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತೇಳಿ, ದುಡ್ಡಿಲ್ಲ, ಜನರ ಹತ್ರ ದುಡ್ಡು ಪೀಕ್ಬೇಕು, ಹೆಂಗ್ ಪೀಕ್ಬೇಕು ಅನ್ನೋದಕ್ಕೆ ಇದೊಂದು ಅಜೆಂಡಾ ಮಾಡ್ಕೊಂಡು ಇದನ್ನ ನೆನೆಸಿ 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 ಕೊನೆಗೆ ಜನರು ಸುಸ್ತಾಗಿ ಅವ್ರ ಕಿಡ್ನಿಗಳು, ತಾಳಿಗಳು, ಅವ್ರ ಬಂಗಾರ, ಒಡವೆ ಇರೋ ಸೈಟ್ಗಳು ಮಾರಿ ನಿಮ್ಮ ಹತ್ರ ಕರೆಂಟ್ ಕೊಂಡ್ಕೋಬೇಕು. ಇಷ್ಟೇ ನಿಮ್ಮ ಅಜೆಂಡಾ ಅಂತ ಕಾಣಿಸ್ತದೆ. ನಿಮ್ಮ ಸರ್ಕಾರಗಳಿಗೆ ಒಂದೊಂದು ಬಿಲ್ಡಿಂಗಿಂದ ಕನಿಷ್ಠ ಮೂರು ಲಕ್ಷದಿಂದ ಐದು ಲಕ್ಷ ರೂಪಾಯಿ ದುಡ್ಡು ಬೇಕು. ಆ ದುಡ್ಡನ್ನ ಮಾಡೋದಕ್ಕೆ ಇದೊಂದು ತಂತ್ರಗಾರಿಕೆ ಮಾಡಿದ್ದೀರಾ ಅಂತ ಕಾಣಿಸುತ್ತೆ. ಈ ತಂತ್ರಗಾರಿಕೆ ಹಿಂದಿರುವಂತಹ ಮಹಾಪುರುಷನಿಗೆ ದೊಡ್ಡ ನಮಸ್ಕಾರ ಸ್ವಾಮಿ, ನಂದು ದೊಡ್ಡ ನಮಸ್ಕಾರ. ನಿಜವಾಗ್ಲೂ ನಿಮಗಂತೂ ಕರ್ನಾಟಕದ ಜನತೆ ಇವತ್ತು ಇಡೀ ಶಾಪ ಆಗ್ತಾ ಇದ್ದಾರೆ, ಅದು ನಿಮ್ಮ ಗಮನಕ್ಕೂ ಬಂದಿದೆ. ಇದು ಒಳ್ಳೇದಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಮನೆ ಬೆಳಕನ್ನು ಆರಿಸುವಂಥ ಕೆಲಸ ನೀವು ಮಾಡ್ತಾ ಇದ್ದೀರಾ. ನೀವೇನು ಪುಕ್ಸಟೆ ಕೊಡ್ತಾ ಇಲ್ಲ ಅಂತ ಇದಕ್ಕಿಂತ ಮುಂಚೆನೂ ಹೇಳಿದ್ದೀನಿ, ಇವಾಗಲೂ ಹೇಳ್ತಾ ಇದ್ದೀನಿ. ಒಟ್ಟಲ್ಲಿ ನಾವು ಇವತ್ತು ಆಂಧ್ರ ಪ್ರದೇಶದ ಸತ್ಯಸಾಯಿ ಜಿಲ್ಲೆಯ ಹಿಂದೂಪುರ ತಾಲೂಕಲ್ಲಿದ್ದೀವಿ. ಹಿಂದೂಪುರ ತಾಲೂಕಿನ ಇಲ್ಲೇನು ಎ ಪಿ ಎಸ್ ಸಿ ಇದೇನಿದೆಯಲ್ಲ, ಪವರ್ ಇದಿದೆ, ಸದರನ್ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ ಏನಿದೆಯಲ್ಲ, A P Southern Power Power Corporation Limited, ಇವರಲ್ಲಂತೂ O C ಅನ್ನುವ ಪದಾನ ಇವರು ಯಾವತ್ತಿಗೂ ಕೇಳಿಲ್ಲ. ಇಲ್ಲಿಗೆ ಡಿಸೆಂಬರಿಂದ ನಾವು ಮತ್ತೆ ಡಿಸೆಂಬರ್ಗೆ ಬರ್ತಾ ಇದೀವಿ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಇನ್ನು ಎರಡು ತಿಂಗಳು ಕಳೀತು ಅಂದರೆ ಡಿಸೆಂಬರ್ಗೆ ಬಂದ್ಬಿಡ್ತೀವಿ, ಓಕೆನಾ? ಸುಮಾರು ಹತ್ತು ತಿಂಗಳು ಆರ್ಡರ್ ಆಗಿ ಹತ್ತು ತಿಂಗಳು ಆಗ್ತಾ ಬಂತು. ಇವರು ಓ ಸಿ ಅನ್ನೋ ಪದ ಕೇಳಿಲ್ಲ, ಇವರು ಕಾರ್ಪೊರೇಟ್ ಆಫೀಸಿಂದ ಒಂದು ಆರ್ಡರ್ ಹಾಕಿಲ್ಲ, ಇವರು ಗೌರ್ಮೆಂಟಿಂದ ಯಾವುದೂ ಇಂಪ್ಲಿಮೆಂಟ್ ಇಲ್ಲ ಅಂತ ಇಲ್ಲಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಸರ್ಕಾರಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದರೆ ನಮ್ಮ ಕರ್ನಾಟಕಕ್ಕೆ ಮಾತ್ರ ಸ್ಪೆಷಲ್ ಆಗಿ, ವೆರಿ ವೆರಿ ಸ್ಪೆಷಲ್ ಆಗಿ, ತುಂಬ ಆನೆಸ್ಟ್ ಆಗಿ, ಯಾವುದೇ ತಪ್ಪುಗಳು ಮಾಡದಿದ್ದಂಗೆ, ಯಾವ ತಪ್ಪನ್ನು ಇವತ್ತಿನವರೆಗೂ ಮಾಡೋದಿಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಮಾತ್ರ ಮೂರು ಲಕ್ಷ ಚಿಲ್ಲರೆ, ಇವತ್ತು ಮೂರು ಲಕ್ಷ ಚಿಲ್ಲರೆ ಫೈಲ್ಗಳು ಇಂಟು ಫೈವ್ ಆವರೇಜ್ ಲೆಕ್ಕ ಹಾಕೊಂಡ್ರು ಎಷ್ಟಾಯಿತು? ಹದಿನೈದು ಲಕ್ಷ ಮನೆಗಳಿಗೆ, ಲಿಟ್ರಲಿ ಹದಿನೈದು ಲಕ್ಷ ಮನೆಗಳಿಗೆ ಇವತ್ತು ಸುಮ್ಮನೆ ಜನರಲ್ ಆಗಿ ಹದಿನೈದು ಲಕ್ಷ ಮನೆಗಳಿಗೆ ಕರೆಂಟನ್ನು ಕೊಡ್ತಾ ಇಲ್ಲ, ನೂರಾರು ಸಾವಿರಾರು ಇಂಡಸ್ಟ್ರಿಗಳಿಗೆ ಕರೆಂಟನ್ನು ಕೊಡ್ತಾ ಇಲ್ಲ. ಇವತ್ತು ತೋಟದಲ್ಲಿ ತನಗೆ ಬೇಕು ಅಂತ ಮನೆ ಕಟ್ಕೊಂಡ್ರೆ ಆ ಮನೆಗೂ ಕರೆಂಟ್ ಕೊಡ್ತಾ ಇಲ್ಲ. ಹೋಗ್ಲಿ ಪಂಚಾಯತಿಲಿ ಕೇಳಿದ್ರೆ O C C C ಇದೆಯಾ ಅಂದ್ರೆ ಅಲ್ಲೂ ಇಲ್ಲ ಅಂತಾರೆ. ಮೊನ್ನೆ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಟ್ವೆಂಟಿ ತರ್ಟಿಗೆ ನಮ್ಮಲ್ಲಿ ಅದು ಇಲ್ವೇ ಇಲ್ಲ. ಐನೂರು ಸ್ಕ್ವೇರ್ ಮೀಟ್ರ್ ಸಾರಿ ಐವತ್ತು ಸ್ಕ್ವೇರ್ ಮೀಟರ್ ಒಳಗಡೆ ಇರುವಂಥ ಬಿಲ್ಡಿಂಗ್ಗಳಿಗೆ ನಮ್ಮಲ್ಲಿ O C ಕಾನ್ಸೆಪ್ಟೇ ಇಲ್ಲ ಅಂತ ಹೇಳ್ತಾರೆ. ಇಷ್ಟೆಲ್ಲ ಇದ್ರೂ ಯಾವ ಒಂದು ಉದ್ದೇಶದಿಂದ ಕರೆಂಟ್ನ ತಡೆ ಹಿಡಿತಾ ಇದ್ದಾರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇಂಧನ ಇಲಾಖೆನ ಎಕ್ಕುಚ್ಚಿ ಇಡುವಂತಹ ಒಂದು ಮಹಾನ್ ತಂತ್ರಗಾರಿಕೆ ಅಂತ ಹೇಳ್ಬೋದು. ಎಷ್ಟೇ ಬಡ್ಕೊಂಡ್ರು ಎಷ್ಟೇ ಹೇಳಿದ್ರು ಯಾರಿಗೂ ಇದರ ಅರಿವಾಗ್ತಾ ಇಲ್ಲ. ದಯವಿಟ್ಟು ಎಚ್ಚೆತ್ಕೊಳ್ಳಿ. ಇದೇ ರೀತಿ ಆದರೆ ಮುಂದಿನ ದಿನಗಳಲ್ಲಿ ಜನ ಕೋಲು, ಕಲ್ಲು, ಕಟ್ಟಿಗೆ, ಖಾರದ ಪುಡಿ, ಇನ್ನೊಂದು ಮತ್ತೊಂದು. ನೇಪಾಳದ ಪ್ರಧಾನಮಂತ್ರಿ ಕತೆ ಏನಾಯ್ತು ಅಂತ ನೋಡಿದಿರಲ್ಲ, ಅಲ್ಲಿ ಫೈನಾನ್ಸ್ ಮಿನಿಸ್ಟರ್ ಕತೆ ಏನಾಯ್ತು ಅಂತ ನೋಡಿದಿರ, ಆಮೇಲೆ ಅಲ್ಲಿ ಹೋಮ್ ಮಿನಿಸ್ಟರ್ ಕತೆ ಏನಾಯ್ತು ಅಂತ ನೋಡಿದ್ದೀರ. ಖಂಡಿತವಾಗ್ಲೂ ಮರಿ ಕಳಿಸುತ್ತೆ. ದಯವಿಟ್ಟು ಆ ಪರಿಸ್ಥಿತಿಗೆ ಹೋಗಬೇಡಿ. ಯಾರನ್ನೂ ಪ್ರಚೋದನೆ ಮಾಡ್ತಾ ಇಲ್ಲ. ಇದನ್ನ ಕಾಮೆಂಟ್ಸ್ ಹಾಕೋರು ಹಾಕ್ತೀರಾ, ಪ್ರಚೋದನೆ ಮಾಡ್ತಾ ಇದ್ದೀರಾ ಅಂತ. ಯಾಕ್ರೆ ಪ್ರಚೋದನೆ ಮಾಡೋಣ? ಅವ್ನು ಯಾವನೋ ಗುಬಾಲ್ಡ್ಗೆ ಹೇಳ್ತಾ ಇದ್ದೀನಿ, ಪ್ರಚೋದನೆ ಅಲ್ಲ ಅದು. ನೀನು ಒಂದು ಮನೆ ಕಟ್ಟು, ಮನೆ ಕಟ್ಟಿ ಅನುಭವಿಸು, ಗೊತ್ತಾಗುತ್ತೆ. ಅದಕ್ಕೆ ಲಕ್ಷಾಂತರ ರೂಪಾಯಿ ದುಡ್ಡು ಹಾಕು. ನೀನು ದೊಣ್ಣೆ ನಾಯಕನ ಹೇಳ್ತಾ ಇದೆಯಲ್ಲ, ಅರೀ ಒಂದು ಸಿಸ್ಟಮ್ ಇರ್ಬೇಕ್ರಿ. ಏನು ಸಿಸ್ಟಮು? ನೀನು ಕಟ್ಟಾಯ ಮನೆ ನೋಡೋಣ, ನೀನು ಕಟ್ಟಿರೋ ಮನೆ ಸಿಸ್ಟಮಲ್ಲಿ ಕಟ್ಟಾಯ ಗೊತ್ತಾಗುತ್ತೆ ನಿನ್ಗೆ ಏನು ನೋವು ಅಂತ. ಪುಕ್ಸಟ್ಟೆ ಕೂತ್ಕೊಂಡು ಆನ್ಲೈನಲ್ಲಿ ಮೆಸೇಜ್ ಮಾಡೋನು ಎಲ್ಲವನ್ನೂ ಇರೋ ಅಲ್ಲ. ಆನ್ಲೈನ್ ಹೋರಾಟಗಾರರೆಲ್ಲ ಹೋರಾಟಗಾರರಲ್ಲ. ಒಂದಿಷ್ಟು ಪರಿಜ್ಞಾನ ಇದ್ಕೊಂಡು ಮಾತಾಡಬೇಕು. ಅವ್ರವ್ರ ಕಷ್ಟಗಳು ಅವ್ರವ್ರಿಗೆ ಗೊತ್ತೈತೆ. ಅವ್ರ ದುಡ್ಡು, ಅವ್ರ ಬಂಡವಾಳ, ಅವ್ರ ಲೋನು, ಅವ್ರ ಇ ಎಮ್ ಐ, ಅವ್ರ ಬಡ್ಡಿ ಅವ್ರಿಗೆ ಗೊತ್ತಿರುತ್ತೆ ನೋವು. ನಿಮ್ಗೇನ್ರಿ ಗೊತ್ತಿರುತ್ತೆ ಮಾತಾಡೋರಿಗೆ? ಪುಕ್ಸಟ್ಟೆ ಕೂತ್ಕೊಂಡು ಮಾತಾಡೋರ್ಗೆ ಏನು ಗೊತ್ತಾಗಲ್ಲ. ಸುಪ್ರೀಂ ಕೋರ್ಟ್ ಆರ್ಡರ್ನ ಎಲ್ಲರೂ ಒಬೆ ಮಾಡಬೇಕು, ಅದು ಸರ್ಕಾರಗಳು ಮಾಡಬೇಕು. As per Supreme Court order ಬೇಜಾನ್ ಆರ್ಡರ್ಸ್ ಐತೆ. ಎಲ್ಲ ಆರ್ಡರ್ಗಳು ನೀವು ಒಬೆ ಮಾಡಿದಾರಾ? ಅದನ್ನ ಯಾರು ನೋಡಿಲ್ಲ. ಒಟ್ಟಾರೆಯಾಗಿ ಇವತ್ತು ನಾವು ಆಂಧ್ರದಲ್ಲಿ ಬಂದಿದ್ದೀವಿ, ಆಂಧ್ರದ ಹಿಂದೂಪುರಲ್ಲಿ ಇದ್ದೀವಿ. ಹಿಂದೂಪುರಲ್ಲಿ O C ಅನ್ನುವ ಮಾತಿಲ್ಲ. ಇಲ್ಲಿ ಸ್ಮಾರ್ಟ್ ಮೀಟರ್ ಅನ್ನುವ ದುಡ್ಡಿಗೆ ಮಾರ್ತಿರುವಂಥ ಮಾರಾಟದ ವಸ್ತು ಅಲ್ಲ, ಅದು ಸರ್ಕಾರವೇ ಆಗ್ತಾ ಇದೆ. ದಯವಿಟ್ಟು ಜನರು ಎಚ್ಚೆತ್ಕೊಳ್ಳಿ, ಸರ್ಕಾರಗಳು ಎಚ್ಚೆತ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಜನರು ಎದ್ದು ಹೊರಗಡೆ ಬನ್ನಿ. ನಿಮ್ಮ ಹಕ್ಕನ್ನು, ನಿಮ್ಮ ನ್ಯಾಯನ ಕೇಳಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇದು ದೊಡ್ಡ ಅಸ್ತವ್ಯಸ್ತ ಆಗುತ್ತೆ. Thank you.
Nimma Vaani, ಇದು ಕನ್ನಡಿಗನ ಧ್ವನಿ.